ಮೇಡಮ್, ಈಗ ಕಡೆಯದಾಗಿ UI ಸಿನಿಮಾದ್ರ ಬಗ್ಗೆ upendra ಅವ್ರದ್ದು ಮೊದ್ಲಿಂದನೂ ಹೇಗ್ ಬಂದಿದೆ ಅಂತಂದ್ರೆ, ಒಂದು ಸರಿ ಸಿನಿಮಾ ನೋಡಿದ ತಕ್ಷಣನೇ ಪ್ರೇಕ್ಷಕರು ಏನಾದ್ರು ಚೆನ್ನಾಗಿಲ್ಲ ಅಂತ ಏನಾದ್ರು ರಿವ್ಯೂ ಕೊಟ್ಬಿಟ್ರು ಇನ್ನಿದ್ದವರು ಫಸ್ಟ್ ಹೋಗಿ ಇನ್ನೊಂದ್ಸರಿ ಸಿನಿಮಾ ನೋಡು, ಒಂದ್ಸರಿ ನಿನ್ಗೆ ಅರ್ಥ ಆಗಿಲ್ಲ ಅನ್ಸುತ್ತೆ, ಅದಕ್ಕೆ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದೀಯ ಅನ್ನುವಂಥದ್ದು ಈಗ ಮೊದ್ಲಿನಿಂದನೂ ಬಂದಿದೆ. ಸೂಪರ್, ಉಪ್ಪಿಟ್ಟು, ಉಪ್ಪಿ, ಇದು upendra ಇದೆಲ್ಲ ಅದ್ರಲ್ಲೂ ನೋಡಿದೀರಿ ತಾವು. ಸೊ ಈ ಸಿನಿಮಾದಲ್ಲಿ ಆತರ ಏನಾದ್ರೂ ಆಗ್ಬಹುದಾ?
ಸಿ, ಅದಕ್ಕೆ upendra ಸರ್ ಫಸ್ಟೇ ಟೈಟಲ್ ಅಲ್ಲೇ ಕೊಟ್ಬಿಟ್ಟಿದ್ದಾರೆ, ಯೂಸ್ your intelligence ಅಂತ. ಸೊ ಅರ್ಥ ಆಗಿಲ್ಲ ಅಂದ್ರೆ ಟೈಟಲ್ ನೋಡ್ಕೊಂಡು ಇನ್ನೊಂದ್ಸತಿ ಬನ್ನಿ. ಒಂದ್ ಸತಿ ಅಲ್ಲ, ಎರಡ್ ಸತಿ ಅಲ್ಲ, ನಾಲ್ಕ್ ಸತಿ ಬಂದು ಮೂವಿ ನೋಡಿ, ಅವಾಗ ಅರ್ಥ ಆಗೇ ಆಗುತ್ತೆ. ಸೊ ಸರ್ ಮೂವೀಸ್ ಕಡೆ ಹಂಗಿರುತ್ತೆ. ಸೊ ಒಂದ್ ಡೆಪ್ತ್ ಇರುತ್ತೆ. ಒಂದ್ ಯಾವ್ದೋ ಒಂದ್ ಸಾಂಗ್ ನೋಡಿದ್ರು ಅಷ್ಟೇ, ಒಂದ್ ಯಾವ್ದಾದ್ರು ಒಂದು ಟೈಟಲ್ ನೋಡಿದಾಗ್ಲೇ ಅಲ್ಲಿ ಒಂದು ಹತ್ತ ಹಲವಾರು ಯೋಚನೆಗಳು ಬರುತ್ತೆ ನಮ್ಗೆ. ಇವನ್ ಸಾಂಗ್ ಅಲ್ಲೂ ಅಷ್ಟೇ, ಇವಾಗ ಟ್ರೋಲ್ ಸಾಂಗ್ ಅಲ್ಲಿ ನಾವ್ ಫಸ್ಟ್ ನೋಡಿದಾಗ ನಮ್ಗೆ ನಿಜವಲ್ಲ ಅದು ಏನಿದೆ ಲಿರಿಕ್ಸ್ ಹೆಂಗಿದೆ ಅಂತ ನೋಡ್ತಾ ನೋಡ್ತಾ ಹೋದಾಗ ಕನೆಕ್ಷನ್ ಆಗುತ್ತೆ. ಸೊ ಆ ರೀತಿ ಒಂದ್ ಸಾಂಗ್ ಅಲ್ಲೇ ಅಷ್ಟು ಅವ್ರು ಡೆಪ್ತ್ ಇಟ್ಟಿದ್ದಾರೆ ಅಂದ್ಮೇಲೆ ನಮ್ ಮೂವಿಲಿ ಇನ್ನೂ ಡೆಪ್ತ್ ಇರುತ್ತೆ. ಆ ಡೆಪ್ತ್ ನಾವು ತಿಳ್ಕೊಬೇಕು ಅಂದ್ರೆ ನಮ್ಮ ಬುದ್ಧಿನ ಒಂದ್ ಸ್ವಲ್ಪ ಖರ್ಚು ಮಾಡ್ಬೇಕು.
ಖರ್ಚು ಮಾಡ್ಬೇಕು.
ಸೊ ಇವಾಗಿನ ಜನರೇಷನ್ ಏನಾಗಿದೆ, ಒಂದು ವರ್ಕ್ ಅಂತ ಬಂದಾಗ, ಒಂದು ಎವ್ರಿ ಡೇ ಲೈಫ್ ಅಂತ ಬಂದಾಗ, ಮನೆಗೆ ಹೋಗು, ಆಫೀಸ್ಗೆ ಹೋಗು, ಬಾ ಹೋಗ್, ಅದೇ ಅದೇ ಲೈಫ್ ಆಗ್ಬಿಟ್ಟಿದೆ. ಯಾರೋ ಅವ್ರ ತಲೆನ ಯೂಸ್ ಮಾಡ್ತಾ ಇಲ್ಲ. ಮೇ ಬಿ upendra ಸರ್ ಈ UI ಮುಖಾಂತರ ಜನರಿಗೆ ತಲೆಗೆ ಒಂದ್ ಸ್ವಲ್ಪ ಕೆಲಸ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹಾಗೆ ಸರ್ ಮೂವೀಸ್ ಕಡೆ ಹಂಗೆ ಒಂದ್ ಸ್ವಲ್ಪ ಅರ್ಥ ಮಾಡ್ಕೋಬೇಕಂದ್ರೆ ಬುದ್ಧಿವಂತಿಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಇನ್ನೊಂದು, ನಿನ್ನೆ upendra ಸರ್ ಹೇಳಿದ್ರು, ನಾನು ಎಲ್ಲರಿಗೂ ಕತೆ ಹೇಳ್ತೀನಿ, ಪ್ರತಿಯೊಬ್ಬರು ಶೆಲ್ಪಾಯಿಂದ ಹಿಡಿದು ಮನೇಲಿಂದ ಎಲ್ಲರಿಗೂ ಹೇಳ್ತೀನಿ ಅಂತಾರೆ. ನಿಮ್ಗೆಲ್ಲ ಕತೆ ಹೇಳಿರ್ತಾರೆ, ಫಸ್ಟ್ ನಿಮ್ಗೆ ಅರ್ಥ ಆಗಿಲ್ವಾ ಅಂತ. ಎಲ್ಲ ಯಾರಿಗೂ ಎಲ್ಲೂ ಕತೆ ಬಿಟ್ಕೊಡ್ತಾ ಇಲ್ಲಲ್ಲ ಒಂದ್ ಲೈನ್, ಮೋಸ್ಟ್ಲಿ ನಿಮ್ಗೆ ಕತೆನೇ ಅರ್ಥ ಆಗಿಲ್ವಾ ಅಂತ ನನ್ ಕ್ವಶನ್.
ಅಲ್ಲ, ನಾನು ಅವಾಗ್ಲೇ ಹೇಳದ್ನಲ್ಲ, ಸೊ ಅವ್ರು ಅಷ್ಟು ಇದರಿಂದ ವರ್ಕ್ ಮಾಡಿ ಒಂದು ಒಂದು ಒಂದ್ ಟೀಮೇ ಅದು, ಎಷ್ಟೊಂದು ಅಸಿಸ್ಟೆಂಟ್ಸ್ ಎಲ್ಲ ವರ್ಕ್ ಮಾಡಿ ಮಾಡಿರುವಂತ ಮೂವಿ, ಕ್ಯಾಮ್ರಾ ವರ್ಕ್ ಆಯ್ತು, ಅಷ್ಟು ಹಾರ್ಡ್ ವರ್ಕಿಗೆ ನಾವ್ ಹೇಳ್ಬಿಟ್ರೆ ಅದ್ರಲ್ಲಿ ಏನು ಇರುತ್ತೆ ಹೇಳಿ. ಸೊ ಹಾಗಾಗಿ ಮೂವಿ ನಾವ್ ಈಗ ನಾವ್ ಹೇಳೋದ್ರಿಂದ ನಿಮ್ಗೆ ಅರ್ಥ ಆಗಲ್ಲ. ಸೊ ನಾವ್ ನೋಡಿದ್ಮೇಲೆ ನಿಮ್ಗೆ ಅದು ಆ ಒಂದು ಮಜಾ ಕೊಡೋದೇ ಬೇರೆ. ಹಾಗಾಗಿ
ನಿಮ್ಮ ಪಾತ್ರದ ಬಗ್ಗೆ ಏನಾದ್ರು ಸ್ವಲ್ಪ ಕ್ಲೂ ಕೊಡೋದಾದ್ರೆ ಮೇಡಮ್, ಸುಳಿವು ಕೊಡೋದಾದ್ರೆ.
ಅಂದ್ರೆ ಅಟ್ಲೀಸ್ಟ್ ನೇಮು ಅಥವಾ ಈ ಒಂದು ಸನ್ನಿವೇಶಗಳಿಂದನಾದ್ರೂ ಬರ್ತೀನಿ, ಅದಾದ್ರೂ ಒಂದೇ ಒಂದು ಎಲ್ಲಾರು ಕುತೂಹಲದಿಂದ ಕಾಯ್ತಾ ಇರೋರಿಗೆ ಒಂದು ಏನಂತಾರೆ, ಒಂದು ತಗೊಳ್ರಪ್ಪ ಆಯ್ತು ಅಂತ ಅನ್ನೋ
ಕ್ಲೂ, ಸುಳಿವು.
ಓಕೆ, ಆ ಕುತೂಹಲ ಎಂಡ್ ಆಗ್ಬೇಕು ಅಂದ್ರೆ ಡಿಸೆಂಬರ್ 20, ಇನ್ನೇ 3 ದಿನ ಇರೋದು, ವೇಟ್ ಮಾಡಿ.
ತರ.
ಎಸ್ ಸರ್, upendra ಅವ್ರ ಬಗ್ಗೆ ಇನ್ನ ಕಡೆದಾಗಿ ಇನ್ನೊಂದ್ ಮಾತಿದೆ. ಅಂದ್ರೆ ನೆನ್ನೆ ಹೇಳ್ತಾ ಇದ್ರು ಅವರು, ಒಂದ್ ಲೀಸ್ಟ್ ಬರ್ಕೊಂಡ್ ಬಂದಿದ್ರು. ಅಂದ್ರೆ ಅವ್ರ ಜೊತೆ ಟೆಕ್ನಿಷಿಯನ್ಸ್ ಗಳು, ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಸೆಟ್ ಬಾಯ್ಸ್ ಗಳು, ಮತ್ತೆ ಮೇಕಪ್ ಆರ್ಟಿಸ್ಟ್ಗಳು, ಸೊ ಪ್ರತಿ ಒಬ್ರ ಬಗ್ಗೆನೂ ಹೇಳ್ತಾ ಇದ್ರು.
ಹೌದು. ಹ್ಮ್ ಹ್ಮ್
ನೀವು ಅಂದ್ರೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ ನಿಮ್ಗೆ? ಈಗ ಒಂದು ಸಿನಿಮಾ, ನಾನು ಏನಕ್ಕೆ ಈ ಕ್ವಶನ್ ಕೇಳಿದೆ ಅಂದ್ರೆ, ಬೇರೆ ನಿರ್ದೇಶಕರು ನೋಡಿದೀವಿ ನಾವು.
ಹ್ಮ್
ಸೊ ಒಂದು ಸಿನಿಮಾ ಮಾಡಿದ್ರು ಅಂತಂದ್ರೆ ಫಸ್ಟ್ ರಿಲೀಸ್ ಆಗಿ ದುಡ್ಡು ಬರೋದ್ ನೋಡ್ತಾ ಇರ್ತಾರೆ, ಪ್ರೊಡ್ಯೂಸರ್ ಆಗ್ಲಿ ನಿರ್ದೇಶಕರು ಚೆನ್ನಾಗಿ ಇಟ್ಟಾಗ್ಲಿ ಅಂತ ನೋಡ್ತಾ ಇರ್ತಾರೆ, ನಿರ್ಮಾಪಕರು ನನ್ ಹಾಕಿರೋ ಬಂಡವಾಳ ಬಂದ್ಬಿಟ್ರೆ ಸಾಕಪ್ಪ ಅಂತ.
ಹ್ಮ್ ಹೌದು.
ಸೊ ಇದ್ರಲ್ಲಿ ಅದು ಫೀಲೇ ಬರ್ತಾ ಇಲ್ಲ.
ಹ್ಮ್ ಹ್ಮ್
ನಿನ್ನೆ ನೀವು ನೋಡ್ದಾಗೆ ಜಸ್ಟ್ ಹಾಫ್ ಅನ್ ಅವರ್ ಅವರು ವೀರೇಶ್ ಥಿಯೇಟರ್ ಮಾಲೀಕರು ಹೇಳಿದ್ರಲ್ಲ, ನಾನು ಬುಕ್ಕಿಂಗ್ ಓಪನ್ ಮಾಡಿದ್ದು ಅಲ್ಲಿ ಹೊರಡ್ಬೇಕಾದ್ರೆ ನಾನು ಇಲ್ಲಿಗೆ ಬರ್ಬೇಕು, ಅಲ್ಲ ಅಲ್ಲ 3 ಅವರ್ಸ್ ಅಲ್ಲ, ಜಸ್ಟ್ ಅಲ್ಲಿಂದ ಹೊರಡ್ಬೇಕಾದ್ರೆ ಬುಕ್ಕಿಂಗ್ ಓಪನ್ ಮಾಡಿದ್ದು, ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಫುಲ್ ಆಗಿದೆ ಅಂತ ಅಂದ್ರು ವೀರೇಶ್ ಥಿಯೇಟರ್ ಮಾಲೀಕರು.
3 hours. ಓ ಓಕೆ ಓಕೆ. ಹಾ, ಅದೇ 3 ಅವರ್ಸ್ ಒಳಗಡೆ ಇಲ್ವಾ?
ಇಲ್ಲ ಇಲ್ಲ ಇಲ್ಲ, 3 ಅವರ್ಸ್ ಅನುಶ್ರೀ ಅವ್ರು ಹೇಳಿದ್ದು.
ಓಕೆ ಓಕೆ ಓಕೆ, ಅದೇ ನೋಡಿ ಅಷ್ಟು ಫಾಸ್ಟ್ ಆಗಿ ಫಿಲ್ ಆಗಿದೆ.
ಮತ್ತೆ
ಸೊ ಅಷ್ಟು ಸುಲಭ ಅಲ್ಲ ಅದು.
ಹೌದು.
ಈಗ ಬೇರೆ ಮೂವೀಸ್ ನೋಡಿದಾಗ ನಮ್ಗೆ ಆನ್ಲೈನ್ ಬುಕಿಂಗ್ ಸ್ವಲ್ಪ ಸ್ಲೋನೇ ಇರುತ್ತೆ ಬಿಗಿನಿಂಗ್ ಅಲ್ಲಿ. ಬಟ್ ಸರ್ ಮೂವಿ ಒಂದ್ 3-4 ದಿನದ ಹಿಂದೆನೆ ಅಷ್ಟು ಫುಲ್ ಆಗಿದೆ ಅಂದ್ರೆ, ಸೊ ಅವ್ರ ಪವರ್ ಹಂಗೆ, ಅದು ರಿಯಲ್ ಸ್ಟಾರ್ ಅಂತ ಹೇಳೋದು.
ಅಯ್ಯಪ್ಪ.
ಸೊ ಹಾಗೆ ಲೈಕ್ ಮೂವಿ ಯಾರಿಗಾದ್ರೂ ಅಷ್ಟೇ, ಇವಾಗ ನಾವ್ ಸ್ಟುಡಿಯೋ ಬಂದ ತಕ್ಷಣ ನಮ್ ವರ್ಕರು ಅಷ್ಟೇ, ಬುಕಿಂಗ್ ಓಪನ್ ಆಗಿದೆ ಮೇಡಮ್, ನಾವು ಬುಕ್ ಎಲ್ಲ ಮಾಡಿದ್ವಿ ಅಂದ್ರೆ ಆ ಒಂದಿದು ನಮ್ಮ ಇದ್ರಲ್ಲೇ ಸ್ಟಾರ್ಟ್ ಆಗಿದೆ.
ಓಕೆ.
ಸೊ ಹೊರಗಡೆ ಬಿಟ್ಬಿಡಿ, ನಮ್ಮ ವರ್ಕರ್ಸೇ ಹೇಳ್ತಾ ಇದ್ದಾರೆ.
ಎಸ್.
ಸೊ ಅದು ಪವರ್ ಆಫ್ upendra ಸರ್ ಅಂತ ಹೇಳ್ಬೋದು.
ಇನ್ನು ಟೆಕ್ನಿಷಿಯನ್ಸ್ ಗಳ ಬಗ್ಗೆ ಕೇಳಿದೆ.
ಹಾ, ಟೆಕ್ನಿಷಿಯನ್ಸ್ ನೋಡಿ, ಲೈಕ್ ಅವ್ರ ಗೊತ್ತು ಎಷ್ಟು ಅವ್ರು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸೊ ಆ ಹಾರ್ಡ್ ವರ್ಕಿಗೆ ಬೆಲೆ ಸಿಗ್ಬೇಕು ಅಂದ್ರೆ ಎಲ್ಲಾ ವ್ಯಕ್ತಿಗಳು ಅಷ್ಟೇ, ಇವಾಗ ನೀವು ಅಷ್ಟೇ, ಒಂದು ಹಾರ್ಡ್ ವರ್ಕ್ಗೆ ಅದೊಂದು ಕ್ರೆಡಿಟ್ ಕೊಟ್ಟಾಗ ಯಾರಾದ್ರೂ ಏ ಚೆನ್ನಾಗ್ ಮಾಡಿದೀರಾ, ಚೆನ್ನಾಗಿತ್ತು ಅಂತ ಹೇಳಿದಾಗ ನಿಮಗ್ ಬೂಸ್ಟಪ್ ಸಿಗುತ್ತೆ.
ಎಸ್.
ಸೊ ನಿಮ್ಮ ಫ್ಯೂಚರ್ಗೂ ಅದು ಒಂದು ಆಡ್ ಆನ್. ಓಕೆ ಸರ್ ನಮ್ಮ ಹೆಸರು ತಗೊಂಡು ನಮ್ಮ ಅಪ್ರಿಶಿಯೇಷನ್ ಮಾಡ್ತಿದಾರೆ ಅಂದಾಗ ನಿಮ್ ಜೀವನ ಇನ್ನೂ ಚೆನ್ನಾಗ್ ಕಟ್ಕೋಬಹುದು, ನಿಮ್ಗ್ 10 ಹಲವಾರು ಜನ ಕೆಲ್ಸ ಕೊಡ್ಬೋದು. ಸೊ ಹಾಗೆ ನಮ್ಮ ಹೆಸರು ಹೇಳಿದಾಗ ಅವ್ರಿಗೆ ಗೊತ್ತು ನಮ್ ಫ್ಯೂಚರ್ ಇನ್ನು ಚೆನ್ನಾಗ್ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಅವರೆಲ್ಲ ಹೆಸರನ್ನ ಹೇಳಿದ್ದಾರೆ. ಸೊ ಎಲ್ಲರ ಫ್ಯೂಚರ್ ಚೆನ್ನಾಗ್ ಆಗ್ಲಿ ಅನ್ನೋದು ಅವ್ರ ಥಾಟ್. ಸೊ ಅವರ ಒಂದು ಸಿಂಪ್ಲಿಸಿಟಿ ಈ ಮೂಲಕ ಗೊತ್ತಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಖಂಡಿತ. ಓಕೆ, ಈಗ UI word ಇಂದ ನಾವು ಹೊರಗಡೆ ಬಂದ್ಬಿಡೋಣ.